ಚಿಕ್ಕ ನಾಯಿ ಕಿಕ್ಕಿ ಮತ್ತು ದೊಡ್ಡ ನಾಯಿ ರಾಕಿ ಬೆಂಕಿಯ ಬಳಿ ಆರಾಮವಾಗಿ ಕುಳಿತಿದ್ದರು. ಕಿಕ್ಕಿ ಮೃದುವಾದ ದಿಂಬಿನ ಮೇಲೆ ಕುಳಿತಿದ್ದಳು ಮತ್ತು ರಾಕಿ ಅವಳ ಪಕ್ಕದಲ್ಲಿ ನಿಂತಿದ್ದನು. ರಾಕಿ ತನ್ನ ಕೈಯಲ್ಲಿ ಒಂದು ಸಣ್ಣ ಕೆಂಪು ಡಬ್ಬಿಯನ್ನು ಹಿಡಿದುಕೊಂಡಿದ್ದನು. ಕಿಕ್ಕಿ ರಾಕಿಯನ್ನು ಕುತೂಹಲದಿಂದ ನೋಡುತ್ತಿದ್ದಳು. ಕಿಕ್ಕಿ ರಾಕಿಯ ಒಳ್ಳೆಯ ಸ್ನೇಹಿತೆ. ಅವರು ಯಾವಾಗಲೂ ಒಟ್ಟಿಗೆ ಆಡುತ್ತಿದ್ದರು ಮತ್ತು ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಿದ್ದರು. ರಾಕಿ ಕಿಕ್ಕಿಯನ್ನು ತುಂಬಾ ಪ್ರೀತಿಸುತ್ತಿದ್ದನು ಮತ್ತು ಅವಳನ್ನು ಮದುವೆಯಾಗಲು ಬಯಸಿದನು. ರಾಕಿ ಸಣ್ಣ ಕೆಂಪು ಡಬ್ಬಿಯನ್ನು ತೆರೆದನು. ಅದರಲ್ಲಿ ಒಂದು ಸುಂದರವಾದ ಉಂಗುರವಿತ್ತು. ಕಿಕ್ಕಿ ಆ ಉಂಗುರವನ್ನು ನೋಡಿ ಆಶ್ಚರ್ಯಚಕಿತಳಾದಳು. ರಾಕಿ ಕಿಕ್ಕಿಯ ಕಡೆಗೆ ತಿರುಗಿ, "ಕಿಕ್ಕಿ, ನೀನು ನನ್ನನ್ನು ಮದುವೆಯಾಗುತ್ತೀಯಾ?" ಎಂದು ಕೇಳಿದನು. ಕಿಕ್ಕಿ ತುಂಬಾ ಸಂತೋಷಪಟ್ಟಳು. ಅವಳು ರಾಕಿಯನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಅವಳು ತಲೆಯಾಡಿಸಿ ಹೌದು ಎಂದು ಹೇಳಿದಳು. ರಾಕಿ ಕಿಕ್ಕಿಯ ಬೆರಳಿಗೆ ಉಂಗುರವನ್ನು ಹಾಕಿದನು. ಕಿಕ್ಕಿ ತುಂಬಾ ಸಂತೋಷಪಟ್ಟಳು. ಅವರು ಒಬ್ಬರಿಗೊಬ್ಬರು ತಬ್ಬಿಕೊಂಡರು ಮತ್ತು ಸಂತೋಷದಿಂದ ನಕ್ಕರು. ಆ ಸಂಜೆ ರಾಕಿ ಮತ್ತು ಕಿಕ್ಕಿಯ ಜೀವನದಲ್ಲಿ ಒಂದು ವಿಶೇಷ ದಿನವಾಗಿತ್ತು. ಅವರು ಇಬ್ಬರೂ ತುಂಬಾ ಸಂತೋಷವಾಗಿದ್ದರು ಮತ್ತು ಯಾವಾಗಲೂ ಒಟ್ಟಿಗೆ ಇರಲು ನಿರ್ಧರಿಸಿದರು.